ಅದ್ಯಾರ್ದು ಮರಿದ?
ಅದೇ 60 ನೋಡು.
ಯಾವ್ದು ತೂಕನ? ಒಂದು 50 ಕೆಜಿ ಬರ್ತದೆ, ಒಂದು 25-30 ಮಟ್ಟ ಬೀಳ್ತದೆ ಮಟನ್. 30 ಕೆಜಿ ಮಟ್ಟ ಬೀಳ್ಬೋದಪ್ಪ ಆಲ್ಮೋಸ್ಟ್ ಅಂದಾಜು. ಹಂಗಂತೆ.
ಇಲ್ಲ ಐತೆ ನೋಡು, ರೇಟ್
ಎಷ್ಟದ? ಅದೊಂದು 65 ಕೆಜಿ.
ಅಲ್ಲೈತಲ್ಲ, ಇದಲ್ವಾ ಅಲ್ಲಿ ಕಟ್ಟರೊಂದು.
ಹೌದಾ? ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ಈ ಒಂದು ವಿಡಿಯೋದೊಳಗೆ ನಾನು ನಿಮ್ಮ ಜೊತೆ ಏನು ಚರ್ಚೆ ಮಾಡಕತ್ತೀನಪ್ಪ ಅಂತಂದ್ರೆ, ಭಾಳಷ್ಟು ಜನ ನಾವೆಲ್ಲರೂ ಒಂದು ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ, ಟಗರು ಮರಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಆ ಮರಿಗಳಿಗೆ ರೇಟ್ ನಾವು <clears throat> ಒಳ್ಳೆ ರೇಟ್ಗಳನ್ನು ಕೊಟ್ಟು ತರತಕತ್ತೀವಿ. ಮರಿಗಳ ಸಂಖ್ಯೆ ಇಷ್ಟು ಒಂದು ಬೇಡಿಕೆ ಆಗೈತಲ್ಲ, ಇದ್ರ ಜೊತೆ ನಾವು ಏನು ಮಾಡಬೇಕು ಅಂತಂದ್ರೆ, ನಾವು ಯಾಕೆ ಬ್ರೀಡಿಂಗ್ ಪರ್ಪಸನ್ನು ಮಾಡಬಾರ್ದು ಅಂತೇಳಿ ಕಾಸಿ ಈ ಒಂದು ವಿಡಿಯೋದಾಗ ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಮಸ್ಕಾರ ರೀ ದೋಸ್ತರ, ನನ್ನ ಹೆಸರು ಹನುಮಂತ. ನೀವು ನೋಡಾಕತ್ತೀರಿ ಈ ಒಂದು ಯೂಟ್ಯೂಬ್ ಚಾನಲ್ ಹೆಸರು ಕನ್ನಡ ನುಡಿ ಅಂತೇಳಿ. ನಾನು ಮೊದಲಾಗಿಂದ ಒಂದು ಆಲ್ಮೋಸ್ಟ್ ಒಂದು 5 ವರ್ಷ, 4-5 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಫಸ್ಟು ಕಡಿಮೆ ಪ್ರಮಾಣದೊಳಗೆ ಮಾಡ್ತಿದ್ದೆ. ಇವತ್ತು ಒಂದು ಅನುಭವ ಇರೋದ್ರಿಂದ ಒಂದು 50-100 ಈ ರೀತಿಯಾಗಿ ಮಾಡಿಕೊಂಡು ಹೊಂಟೇನ್ರಿ. ದೋಸ್ತರ ನೋಡ್ರಿ, ಮೊದಲೆಲ್ಲ ನಾವು ಮರಿ ತೊಗೊಳ್ಬೇಕಾರೆ 5200, 6000 ಹಿಂಗೆ ತೊಗೊಳ್ತಿದ್ವಿ ಈಗಿರೋ ಮರಿಗಳನ್ನು. ಆದರೆ ಇವತ್ತು ಈಗಿರೋ ಮರಿಗಳನ್ನು ನಾವು 10,000, 9,500, 8,500 ಈ ರೀತಿಯಾಗಿ ತೊಗೊಳಕತ್ತೀವಿ. ಇದನ್ನೆಲ್ಲ ನಮ್ಗೆ ವಿಚಾರ ಮಾಡಿದಾಗ ನಮಗೊಂದು ಡೌಟ್ ಬರ್ತೈತಿ. ಏನಪ್ಪ ಅಂದ್ರೆ, ನಾವು ಯಾಕೆ ಕುರಿನ ಸಾಕಾಣಿಕೆ ಮಾಡಿ ಕ್ಯಾಶಿ ನಾವು 10,000ಕ್ಕೆ 9,000ಕ್ಕೆ ಕುರಿಗಳನ್ನು ಕೊಡಬಾರ್ದು ಅಂತೇಳಿ. ಬಟ್ ಕುರಿಗಳನ್ನು ಸಾಕಾಣಿಕೆ ಮಾಡೋದು ಭಾಳ ತ್ರಾಸ ಐತೆ ಅಂತೇಳಿ ಎಲ್ಲರೂ ಅಂದ್ಕೊಳ್ತಾರೆ. ಅವಕ್ಕೆ ಅಡ್ಡಾಡ್ಬೇಕಪ್ಪ, ಗುಡ್ಡು ಗುಡ್ಡು ತಿರುಗಾಡಬೇಕು, ಭಾಳ ಕಷ್ಟ ಐತಿ ಅಂತೇಳಿ. ಆ ರೀತಿಯಾದ ಕಷ್ಟಗಳು ಏನಿಲ್ಲ ರೀ. ನಾನು ಒಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಹೋದಾಗ, ರೈತರ ಹತ್ರ ನಾನು ಭೇಟಿಗೆ ಹೋದಾಗ ಅಲ್ಲಿ ಭಾಳಷ್ಟು ನೋಡಿದ್ದು ನಾನು. ಕಟ್ಟಿ ಕೂಡ ಸಾಕಾಣಿಕೆ ಮಾಡ್ಬೋದು, ಕಟ್ಟಿ ಮಾಡ್ಬೋದು. ಆಮೇಲೆ ಒಂದು 30-40 ಸೈಜ್ ಇತ್ತಂದ್ರೆ ಅದರೊಳಗೆ ನೀವು ಟಗರು ಮರಿಗಳನ್ನು, ಸಾರಿ ಕುರಿಗಳನ್ನು ಬಿಟ್ಟು ನೀವು ಮೇಯಿಸ್ಬೋದು. ಒಂದು ಒಳ್ಳೆಯ ಆದಾಯ ಇರ್ತೈತಿ. ಮತ್ತು ಟಗರು ಮರಿ ಮೇಯ್ಸ್ದಂಗೆ ನೀವು ಮೇಯ್ಸಿದ್ರಂದ್ರೆ ಒಂದೊಂದು ಕುರಿ ನಿಮ್ಗೆ ಎರಡೆರಡು ಮರಿ ಕೊಟ್ಟಿಲ್ಲ ಅಂದರು ಒಂದೇ ಮರಿ ಕೊಟ್ಟರು ಕೂಡ ಹಾಲಿನ ಒಂದು ಪ್ರಮಾಣ ಜಾಸ್ತಿ ಇರ್ತೈತಿ. ಅವಾಗ ನಿಮ್ಗೆ 2 ತಿಂಗಳು 3 ತಿಂಗಳಿಗೆ ಮರಿ ಭಾಳ ದೊಡ್ಡದು ಉದ್ದ ಬೀಸ ಬಂದ್ಬಿಡ್ತೈತಿ. ನೀವೊಂದು ಟಗರು ಮರಿನ ಅಂದರೆ ಕ್ರಾಸ್ ಮಾಡೋಕೆ ಒಳ್ಳೆ ಟಗರನ್ನ ಕುರಿಗಳಿಗೆ ಬಿಟ್ಕೊಂಡ್ರಪ್ಪ ಅಂತಂದ್ರೆ ಮರಿಗಳು ತೂಕ ಭಾಳ ಬರ್ತೈತಿ. ಆಮೇಲೆ ಉದ್ದ ಬೀಸ, ಉದ್ದ ಹೈಟ್ ಎತ್ತರ ಭಾಳ ಇರ್ತವೆ. ಅವಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಒಂದು ಮರಿಗಳಿಗೆ ಬೇಡಿಕೆ ಭಾಳ ಇರ್ತೈತಿ. ಒಂದು ಯೋಚನೆ ಮಾಡಿರಿ, ನಮ್ಮ ಟಗರು ಮರಿಗಳನ್ನು ನಾವು ಸಾಕಾಣಿಕೆ ಮಾಡಿ ಅಂದ್ರೆ ಮೀಟ್ ಪರ್ಪಸ್ಸು ಸಾಕಾಣಿಕೆ ಮಾಡಿ ಏನು ನಾವು ಬಜಾರಿಗೆ ತೊಗೊಂಡು ಹೋಗ್ತೀವಿ, ನಮ್ಮ ಮರಿಗಳಿಗೆ ರೇಟ್ ಬಿದ್ದಿರ್ತೈತಿ. ಆದ್ರೆ ಹಾಲು ಮರಿಗಳಿಗೆ, ಸಾಕಾಣಿಕೆ ಮಾಡುವಂಥ ಮರಿಗಳಿಗೆ 3 ತಿಂಗಳ ಮರಿಗೆ ಯಾವುದೇ ಕಾರಣಕ್ಕೂ ನಾನು ನೋಡಿದಂಥ ಒಂದು 4-5 ಬಜಾರೊಳಗೆ ಯಾವುದೇ ಕಾರಣಕ್ಕೂ ಬಿದ್ದಿರೋದೇ ಇಲ್ಲ.
ಒಂದು ಆ ಒಂದು ಹಾಲು ಮರಿನ ಕಟ್ಟಗರು ಕೇಳ್ತಾರೆ, ವ್ಯಾಪಾರ ಮಾಡೋರು ಕೇಳ್ತಾರೆ, ಪ್ರತಿಯೊಬ್ಬರು ಕೇಳ್ತಾರೆ. ಅದನ್ನು ಹಾಲು ಅಷ್ಟು ಬೇಡಿಕೆ. ನಾವು ಕುರಿ ಟಗರು ಮರಿ ಸಾಕಾಣಿಕೆ ಮಾಡಿ ಬಜಾರಿಗೆ ತೊಗೊಂಡು ಹೋದಾಗ ನಮ್ಮ ಹತ್ರ ಬಂದು ಕೇಳೋರು ಕಟ್ಟಗರು, ಬರೀ ಕಟ್ಟಗರು ಅಷ್ಟೇ. ಸಾಕಾಣಿಕೆ ಮಾಡೋರು ಯಾವುದೇ ಕಾರಣಕ್ಕೂ ಕೇಳಲ್ಲ. ಯಾಕಪ್ಪ ಅಂತಂದ್ರೆ ನಾವು ಮಾಂಸವನ್ನು ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಿರ್ತೀವಿ, ಅಂದ್ರೆ ಮೀಟ್ ಪರ್ಪಸ್ ತೊಗೊಂಡು ಮಾಡಿರ್ತೀವಲ್ಲ, ರೆಡಿ ಮಾಡ್ಕೊಂಡಿರ್ತೀವಿ. ಆ ಒಂದು ಮೀಟ್ ಅಂದ್ರೆ ಮಾಂಸ ಇರುವಂತಹ ಟಗರು ಮರಿಗಳನ್ನ ರೈತರು ತೊಗೊಳಕ್ಕೆ ಆಗೋದಿಲ್ಲ. ಎಷ್ಟೊತ್ತಿದ್ರು ಕಟ್ಟಗರು ಕೇಳಲೇಬೇಕು. ಕಟ್ಟಗರು ತೊಗೊಂಡು ಮಾರಿದ್ರೆ ಅಷ್ಟು ಅವ್ರಿಗೊಂದು ಆದಾಯ. ಕಟ್ಟಗರು ಯಾವ ಲೆಕ್ಕದಾಗ ಕೇಳ್ತಾರೆ, ನಮಗೆ ಭಾಳ ಕಡಿಮೆ ಲೆಕ್ಕದಾಗ ಕೇಳ್ತಾರೆ. ಯಾಕಪ್ಪ ಅವರು ಒಂದು 500-1000 ರೂಪಾಯಿ ಆದ್ರೆ ಉಳಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ಮರಿಗಳಿಗೆ ಭಾಳ ಬೇಡಿಕೆ ಐತಿ. ಬಟ್ ಎಲ್ಲರೂ ನಾವು ಕುರಿ ಸಾಕಾಣಿಕೆ ಮಾಡಬೇಕು. ಕುರಿ ಸಾಕಾಣಿಕೆ ಮಾಡಿದ್ರೆ ಒಂದು ಹೆಚ್ಚಿನ ಒಂದು ಆದಾಯವನ್ನು ಮಾಡಬಹುದು ಅಂತ ನನ್ನ ಒಂದು ಅನಿಸಿಕೆ. ನಿಮ್ಗೆ ಏನು ಅನ್ಸುತ್ತೆ ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಂದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಮಷಿನ್ ಆರ್ಡರ್ ಮಾಡ್ಕೋಬೋದು. ಕರ್ನಾಟಕದಾಗ ಎಲ್ಲೇ ಇದ್ರೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದೊಳಗೆ ಮಷಿನ್ಗಳು ನಿಮ್ಗೆ ಇಲ್ಲಿ ಸಿಗ್ತಾವು. ಕುರಿ ಕೂದಲ ಕಟ್ ಮಾಡೋ ಮಷಿನು ಎಲ್ಲ ನಿಮ್ಗೆ ವಾರಂಟಿ ಇರ್ತಾವು. ಒಳ್ಳೆ ಬೆಸ್ಟ್ ಮಷಿನ್. ನಿಮ್ಗೆ ಆರ್ಮಿಚರ್ ಕಾಯಿಲ್ ಹೋಯ್ತಪ್ಪ ಅಂತಂದ್ರೆ ಒಂದು ಫ್ರೀ ಸರ್ವಿಸ್ ಇರ್ತೈತೆ ರೀ. ಮತ್ತು ಮಷಿನ್ ಸರ್ವಿಸ್ ಕೂಡ ನಮ್ಮಲ್ಲೇ ಮಾಡ್ಕೊಡಲಾಗೋದು. ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗೋದು ಭಾಳ ಕಷ್ಟ ಇರ್ತೈತಿ, ನಮ್ಮಲ್ಲಿ ಸರ್ವಿಸ್ ಆಗುತ್ತೆ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ಕೇಸಿ ಆರ್ಡರನ್ನು ಮಾಡ್ಕೊಳ್ರಿ. ಇವೆಲ್ಲ ನೋಡ್ತಿದ್ರಲ್ಲ, ಎಲ್ಲ ಇವು ಸರ್ವಿಸಿಗೆ ಬಂದಿರುವಂಥ ಮಷಿನ್ ನೋಡ್ರಿ.
ಸರ್ ನೋಡ್ರಿ, ಆಲ್ಮೋಸ್ಟ್ ಎಲ್ಲರೂ ಕೇಳ್ತಿರ್ತಿರಲ್ಲ ಪ್ಯೂರ್ ಎಳಗ ಯಾವ ರೀತಿ ಇರ್ತದ ಅಂತೇಳಿ. ಇಲ್ಲೈತೆ ನೋಡ್ರಿ ಪ್ಯೂರ್ ಎಳಗ. ಇಲ್ಲೇನು ಮ್ಯಾಗ ಹರ್ತಲ್ಲ, ಇದು ಎಳಗನ, ಇದು ವಾಶ್ ಮಾಡಿಲ್ಲ, ಬಟ್ ಆ ರೀತಿ ಹೊಲಸಾಟ್ನೆ ನಿಮ್ಗೆ ಆ ರೀತಿ ಕಾಣಕತ್ತೈತಿ. ಇಲ್ಲೈತೆ ನೋಡ್ರಿ ಬೆಂಕಿ ರೀ ಇದು. ಕ್ವಾಲಿಟಿ ನೋಡ್ರಿ ಹೆಂಗೈತೆ ನಿಮ್ಗೆ. ಈ ರೀತಿಯಾದ ಒಂದು ಕ್ವಾಲಿಟಿನ ನೀವು ತೊಗೋಬೇಕಾಗತ್ತೆ. ಇಲ್ಲೊಂದು ಐತೆ ನೋಡ್ರಿ. ಇದೆಲ್ಲ ಏನು ನೋಡಿದ್ರಿ, ಎಲ್ಲಾನು ಎಳಗನ ನೋಡ್ರಿ. ಇದು ಯಾವ ರೀತಿ ಐತೆ ನೋಡ್ರಿ. ಈಗ ಈ ರೀತಿಯಾದ ಒಂದು ಕ್ವಾಲಿಟಿ ಇರುವಂಥ ಮರಿಗಳ ನೀವು ತೊಗೋ. ಲೆಂತ್ ನೋಡ್ರಿ ಹೆಂಗೈತಿ, ಲೆಂತ್ ನೋಡಿದ್ರೆ ಅದು ನೋಡ್ರಿ ಲೆಂತ್ ಹೆಂಗೈತೆ. ಈ ರೀತಿಯಾಗಿ ಮರಿಗಳ ಒಂದು ಕ್ವಾಲಿಟಿ ನಿಮ್ಮ ಹತ್ರ ಇತ್ತಪ್ಪ ಅಂತಂದ್ರೆ ನೀವು 100 kg ಮಾಡ್ಬೋದು, 120 kgನೂ ಮಾಡ್ಬೋದು. ಎಷ್ಟು? 1.5 ವರ್ಷದೊಳಗೆ, ಒಂದು ವರ್ಷ ಒಂದೂವರೆ. ಈಗ ಆಲ್ಮೋಸ್ಟ್ ಇವು ಇರೋವು 28, 27 ತನಕ ಐತಿ. ಈ ರೀತಿಯಾದ ಮರಿಗಳನ್ನು ನೀವು ಖರೀದಿ ಮಾಡ್ತೀನಿ ಅಂದ್ರೆ 12,500, 13,000, 11,500 ಈ ರೀತಿಯಾದ ಒಂದು ರೇಟ್ ನಿಮಗೆ ಬೀಳ್ತೈತ್ರಿ. ಯಾಕೆ ಬೀಳುತ್ತಂದ್ರೆ ಕ್ವಾಲಿಟಿ ಮೇಯ್ನ್, ನಿಮಗೆ ಕ್ವಾಲಿಟಿ ಇರ್ತದಲ್ಲ, ಹಾಗಾಗಿ ಒಂದು ಸಾಕಾಣಿಕೆ ಮಾಡೋಕೆ ಸ್ಪೆಷಲಿ ಒಂದು ಈ ರೇಟ್ ಒಳಗೆ ನಿಮ್ಗೆ ಸಿಗ್ತೈತಿ. ಯಾ ಅಮೀನಗಡ ಬಜಾರ್ ಆಗಿರ್ಬೋದು, ಈ ಕೇರೂರು ಬಜಾರ್ ಆಗಿರ್ಬೋದು, ಈ ರೀತಿಯಾದ ರೇಟ್ ಒಳಗೆ ನಿಮ್ಗೆ ಈ ರೀತಿಯಾದ ಮರಿಗಳು ಸಿಗ್ತಾವೆ ನೋಡ್ರಿ. ಮತ್ತು ನಿಮ್ಗೆ 8,500 ರೂಪಾಯಿ ಬೇಕಪ್ಪ ಅಂತಂದ್ರೆ ಗಿಡ್ಡ ಮರಿ, ಲೆಂತ್ ಇಲ್ದೇ ಇರೋ ಮರಿ, ಕ್ವಾಲಿಟಿ ಇಲ್ದೇ ಇರೋವಂಥ ಮರಿಗಳನ್ನು ನಿಮಗೆ ಕೊಡ್ತಾರೆ, ಕಡಿಮೆ ರೇಟಿಗೂ ಸಿಗ್ತೈತಿ. ಓಕೆ, ನೋಡಿದ್ರೆ ಆ ಮರಿ ನೋಡ್ರಿ ಹೆಂಗೈತೆ.
ದೋಸ್ತ ನೋಡ್ರಿ, ಟೈಮ್ 4 ಗಂಟೆ 50 ನಿಮಿಷ ಆಗೈತ್ರಿ. ಎದ್ದು ಮಖ ತಕೊಂಡು ಇವಾಗ ನಾನು ಅಮೀನಗಡ ಬಜಾರ್ಗೆ ಹೊಂಟೇನ್ರಿ. ಯಾಕಂದ್ರೆ ಯಾವಾರ ಚಲೋ ಮರಿ ನೋಡೋಣ ಅಂತ ಹೇಳ್ಕಂತ ಯಾವಾರ ಓಡಾತೇನ್ರಿ. ಬರ್ರಿ ಹೋಗೋಣ. ದೋಸ್ತರ ನೋಡ್ರಿ, ಇದು ನಮ್ಮ ಅಂಬಾರಿ. ಇದೇ ಅಂಬಾರಿ ಮ್ಯಾಗ ಇವತ್ತು ನಾವು ಅಮ್ಮಿನಗಡಕ್ಕೆ ಹೋಗ್ತಾ ಇದ್ದೀವಿ. 10,600 ರೂಪಾಯಿದಂಗೆ ಸಾಕು ಮರಿ ಮಾರಾಟ ಆಯ್ತು ನೋಡ್ರಿ. ನಮ್ಮ ದೋಸ್ತರು ಮರಿವ ಜಸ್ಟ್ ಸೇಲ್ ಆಯ್ತು ನೋಡ್ರಿ.
ಹನುಮಂತ ಅದ ನೋಡ್ರಿ, ಇವ ನೋಡ್ರಿ.
ಏ ನೋಡಿ ಅನಾತನ.
ನಮಸ್ಕಾರ ಅಣ್ಣ, ಆರಾಮ ಅಣ್ಣ?
ಎಷ್ಟು ಮರಿ ಇದ್ದೀವ?
ಅಣ್ಣ ಇವು 35 ಮರಿ ಅಣ್ಣ.
35 ಮರಿ.
ಹಾಂ,
ಹೆಂಗದು?
11,200 ಕೊಟ್ಟೆ ನೋಡಣ್ಣ.
11,200. ಜೋರದಿರಪ್ಪ.
ಯಾವ್ದು ಜೋರು ಮರಿ ಇನ್ನಷ್ಟು ಆಗುತ್ತಣ್ಣ.
ಯಾವ್ರಣ್ಣ? ಕುಣಿಗಲ್ಲ. ಎಷ್ಟು ಸಾಕ್ತೀರಿ ಮರಿ?
ಒಂದು 60.
60 ಮರಿ ಸಾಕ್ತೀರಾ ಬಕ್ರೀದಾಗ? ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್. ಓಕೆ.
ಬಿಟ್ರಲ್ಲ ಅಂದ್ರಪ್ಪ ಮತ್ತ.
ದೋಸ್ತರ ಮರಿ ಒಳ್ಳೆ ಕ್ವಾಲಿಟಿ ಐತಿ ನೋಡ್ರಿ, ಒಳ್ಳೆ ಸೈಜ್ನ್ಯಾಗ ಐತಿ ಮರಿ. ಒಂದಿಷ್ಟು ಮರಿ ಸಣ್ಣ ಐತಿ, ಒಂದಿಷ್ಟು ಮರಿ ದೊಡ್ಡದೈತಿ, ಚಲೋ ಐತಿ ಮರಿ, ಪರವಾಗಿಲ್ಲ. ಅಂದ್ರೆ ಕ್ವಾಲಿಟಿ ಒಳಗೆ ಪರವಾಗಿಲ್ಲ ರೀ. ಗಾಡಿ ಸರ್, ಗಾಡಿ ಯಾವ್ದ್ರಿ ನಿಮ್ದು? ಹಾಂ, ನಿಮ್ದು ಸ್ವಂತ ಅಲ್ಲಿಂದ ಮಾಡ್ಕೊಂಡ್ ಬಂದಿದ್ದೀರ ಗಾಡಿ? ಹ್ಞೂ. ಅದ್ಯಾರ್ದು ಮರಿ ಅದ?
ಅದೇ ಯಾರು
ಯಾವ್ದು ತೂಕನಾ? ಒಂದು 50 ಕೆಜಿ ಬರ್ತದೆ, ಒಂದು 25-30 ಮಟ್ಟ ಬೀಳ್ತದೆ ಮಟನ್. 30 ಕೆಜಿ ಮಟ್ಟ ಬೀಳ್ಬೋದಪ್ಪ ಆಲ್ಮೋಸ್ಟ್ ಅಂದಾಜು. ಹಂಗಂತೆ.
ಇಲ್ಲೈತೆ ನೋಡ್ರಿ,
ಎಷ್ಟದ? ಅದೊಂದು 65 ಕೆಜಿ.
ಅಲ್ಲೈತಲ್ಲ, ಇದಲ್ವಾ ಅಲ್ಲಿ ಕಟ್ರ ಒಂದು.
ಹೌದಾ? 95,000 ನಿಮ್ದನಾ? ಇದೇನಾ? ಇದೇ ನಿಮ್ದನಾ? ಇದಕ್ಕೇನು ಹೇಳ್ರಿ ವ್ಯಾಪಾರ? 45,000.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಾಕ ಮಷಿನ್ ಬೇಕಿತ್ತಂದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಮಷಿನ್ ಆರ್ಡರ್ ಮಾಡ್ಕೋಬೋದು. ಕರ್ನಾಟಕದಾಗ ಎಲ್ಲೇ ಇದ್ರೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದೊಳಗೆ ಮಷಿನ್ಗಳು ನಿಮ್ಗೆ ಇಲ್ಲಿ ಸಿಗ್ತಾವು. ಕುರಿ ಕೂದಲ ಕಟ್ ಮಾಡೋ ಮಷಿನು ಎಲ್ಲ ನಿಮ್ಗೆ ವಾರಂಟಿ ಇರ್ತಾವು. ಒಳ್ಳೆ ಬೆಸ್ಟ್ ಮಷಿನ್. ನಿಮ್ಗೆ ಆರ್ಮಿಚರ್ ಕಾಯಿಲ್ ಹೋಯ್ತಪ್ಪ ಅಂತಂದ್ರೆ ಒಂದು ಫ್ರೀ ಸರ್ವಿಸ್ ಇರ್ತೈತೆ ರೀ. ಮತ್ತು ಮಷಿನ್ ಸರ್ವಿಸ್ ಕೂಡ ನಮ್ಮಲ್ಲೇ ಮಾಡ್ಕೊಡಲಾಗೋದು. ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗೋದು ಭಾಳ ಕಷ್ಟ ಇರ್ತೈತಿ. ನಮ್ಮಲ್ಲಿ ಸರ್ವಿಸ್ ಆಗುತ್ತೆ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ಕೇಸಿ ಆರ್ಡರನ್ನು ಮಾಡ್ಕೊಳ್ರಿ. ಇವೆಲ್ಲ ನೋಡ್ತಿದ್ರಲ್ಲ, ಎಲ್ಲ ಇವು ಸರ್ವಿಸಿಗೆ ಬಂದಿರುವಂಥ ಮಷಿನ್ ನೋಡ್ರಿ.